ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಅನ್ನಭಾಗ್ಯ ಯೋಜನೆಯ ಬಗ್ಗೆ ಆಹಾರ ಇಲಾಖೆಯಿಂದ ಒಂದು ಎರಡು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಈ ವಿಡಿಯೋ ಬಗ್ಗೆ ತಿಳ್ಕೊಬೇಕಂದ್ರೆ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಯಾವುದೇ ರೀತಿ ಸ್ಕಿಪ್ ಮಾಡಬೇಡಿ. ನೀವು ಸ್ಕಿಪ್ ಮಾಡಿದ್ರೆ ನಿಮಗೆ ಪೂರ್ತಿಯಾಗಿ ವಿಷಯ ಗೊತ್ತಾಗೋದಿಲ್ಲ. ಹಾಗಾಗಿ ವಿಡಿಯೋನ ಬಿಗಿನಿಂಗಿಂದ ಎಂಡ್ವರೆಗೂ ಪೂರ್ತಿಯಾಗಿ ನೋಡಿ, ಅವಾಗ ಕ್ಲಿಯರಾಗಿ ವಿಷಯ ಗೊತ್ತಾಗುತ್ತೆ. ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದಾಗ ನೋಟಿಫಿಕೇಶನ್ ಬರುತ್ತೆ, ವಿಡಿಯೋನ ಮಿಸ್ ಮಾಡ್ದಲ್ಲೇ ನೋಡ್ಬೋದು. ಹಾಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ಬನ್ನಿ ವಿಡಿಯೋನ ಕ್ವಿಕ್ಕಾಗಿ ಸ್ಟಾರ್ಟ್ ಮಾಡೋಣ. ಅನ್ನಭಾಗ್ಯ ಯೋಜನೆ ಬಗ್ಗೆ ಏನಪ್ಪ ಹೊಸ ಅಪ್ಡೇಟ್ ಬಂದಿರೋದು ಅಂತಂದರೆ, ಮೊದಲನೇದು ಬಂದು ನಿಮಗೆ ಆಗಲೇ ಗೊತ್ತೇ ಇದೆ, ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿನ ಗ್ಯಾರಂಟಿ ಯೋಜನೆನ ಘೋಷಣೆ ಮಾಡಿದಾಗ ಅನ್ನಭಾಗ್ಯ ಯೋಜನೆಯಲ್ಲಿ ನಮಗೆ ಟೋಟಲ್ ಆಗಿ ಹತ್ತು ಕೆ ಜಿ ಅಕ್ಕಿನ ಕೊಡ್ತೀವಿ ಅಂತ ಹೇಳಿದರು. ಬಟ್ ಕೆಲವು ರೀಸನ್ಸಿಂದ ಐದು ಕೆ ಜಿ ಅಕ್ಕಿನ ಕೊಟ್ಟು ಇನ್ನೂ ಐದು ಕೆ ಜಿ ಅಕ್ಕಿ ಬದಲು ದುಡ್ಡನ್ನ ಕೊಡ್ತಿದ್ದಾರೆ, ಇದು ನಿಮಗೂ ಕೂಡ ಗೊತ್ತಿದೆ. ಬಟ್ ಇವಾಗ ಏನು ಹೊಸ ಅಪ್ಡೇಟ್ ಬಂದಿದೆ ಆಹಾರ ಇಲಾಖೆಯಿಂದ ಅಂತಂದರೆ, ಇನ್ನು ಎರಡು ಮೂರು ತಿಂಗಳಲ್ಲಿ ಇವಾಗ ಅಕ್ಕಿ ಬದಲು ಅಕ್ಕಿ ಹಣ ಏನು ಕೊಡ್ತಾ ಇದ್ರು, ಇದನ್ನ ಕೇಂದ್ರ ಸರ್ಕಾರದ ಹತ್ರ ಮಾತು ಕೇಂದ್ರ ಸರ್ಕಾರದವ್ರ ಹತ್ರ ಮಾತಾಡಿ ಇನ್ಮೇಲೆ ದುಡ್ಡು ಬದಲು ಪೂರ್ತಿಯಾಗಿ ನಾವು ಮೊದಲು ಹತ್ತು ಕೆ ಜಿ ಏನು ಹೇಳಿದ್ವಿ ಅದೇ ರೀತಿ ಸಂಪೂರ್ಣವಾಗಿ ಹತ್ತು ಕೆ ಜಿನೇ ಕೊಡ್ತೀವಿ ಅಂತ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ನಾವು ಈ ಚೇಂಜಸ್ನ ತರ್ತೀವಿ ಅಂದ್ಬಿಟ್ಟು ಆಹಾರ ಇಲಾಖೆಯಿಂದ ಮಾಹಿತಿ ಬಂದಿದೆ. ನಿಮ್ಮ ಅಭ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮಗೆ ಅಕ್ಕಿ ಬದಲು ಹಣ ಏನು ಕೊಡ್ತಿದ್ದಾರೆ, ಇದೇ ಕೊಟ್ಟರೆ ಒಳ್ಳೇದಾ ಅಥವಾ ಅಕ್ಕಿ ಕೊಟ್ಟರೆ ಒಳ್ಳೇದಾ ಅಂತ. ಯಾಕಂದರೆ ಕೆಲವು ಕಡೆ ಇವಾಗ ಏನು ನೀವು ನ್ಯಾಯಬೆಲೆ ಅಂಗಡಿಗೆ ಹೋಗಿ ಪ್ರತಿ ತಿಂಗಳು ಅಕ್ಕಿ ತಗೋತಿದ್ದೀರಾ, ಕೆಲವು ಕಡೆ ಪೂರ್ತಿ ಅಕ್ಕಿ ಕೊಡ್ತಿದ್ದಾರೆ, ಕೆಲವ್ರಿಗೆ ಕೆಲವು ಪ್ಲೇಸಸ್ಸಲ್ಲಿ ಅಕ್ಕಿ ಕೊಟ್ಟು ಸ್ವಲ್ಪ ಅಕ್ಕಿನ ಕೊಡ್ತಾರೆ, ಇನ್ನು ಸ್ವಲ್ಪ ರಾಗಿ ಗೋಧಿ ಆ ಥರ ಕೊಡ್ತಿದ್ದಾರೆ, ಕೆಲವು ಕಡೆ ಪೂರ್ತಿ ಅಕ್ಕಿ ಅಕ್ಕಿನೇ ಕೊಡ್ತಿದ್ದಾರೆ. ಹಾಗಾಗಿ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಇವಾಗ ಅಕ್ಕಿ ಬದಲು ಏನು ದುಡ್ಡು ಕೊಡ್ತಿದ್ದಾರೆ ಇದೇ ಕೊಟ್ಟರೆ ಒಳ್ಳೇದಾ ಅಥವಾ ಅಕ್ಕಿ ಕೊಟ್ಟರೆ ಒಳ್ಳೇದಾ ಅಂತ ನಿಮ್ಮ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಹಾಗೆ ಆಹಾರ ಇಲಾಖೆಯಿಂದ ಎರಡನೇ ಗುಡ್ ನ್ಯೂಸ್ ಏನಪ್ಪ ಬಂದಿರೋದು ಅಂತಂದರೆ, ಈಗ ಎಲ್ಲಿ ಲೋಕಸಭಾ ಎಲೆಕ್ಷನ್ ಆದಮೇಲೆ ತುಂಬಾ ಕನ್ಫ್ಯೂಷನ್ಸ್ ಇತ್ತು, ನಿಜವಾಗ್ಲೂ ಈ ಗ್ಯಾರಂಟಿ ಸ್ಕೀಮ್ಸ್ನ ಕಂಟಿನ್ಯೂ ಮಾಡ್ತಾರಾ ಇಲ್ವಾ ಅಂತ. ಯಾಕಂದರೆ ಎಲೆಕ್ಷನ್ ಆದಮೇಲೆ ಯಾವುದೇ ರೀತಿ ಈ ಗ್ಯಾರಂಟಿ ಸ್ಕೀಮ್ಗಳಿಂದ ಯಾವ ಯೋಜನೆದು ಕೂಡ ದುಡ್ಡು ಬಂದಿರಲಿಲ್ಲ, ಹಾಗಾಗಿ ಎಲ್ಲರಿಗೂ ಕೂಡ ಡೌಟ್ ಇತ್ತು. ಬಟ್ ಈಗ ಡೌಟ್ ಪಡೋದೇ ಬೇಡ, ಯಾಕಂದರೆ ನಿಮಗೆ ನಿನ್ನೆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ, ಯುವ ನಿಧಿ ಯೋಜನೆ ಹಣ ಕೂಡ ಬಂದಿದೆ, ಹಾಗೆ ಅನ್ನಭಾಗ್ಯ ಯೋಜನೆ ಹಣ ಕೂಡ ಬಂದಿದೆ ಅಂತ. ಅನ್ನಭಾಗ್ಯ ಯೋಜನೆದು ನಿನ್ನೆ ಮತ್ತು ಇವತ್ತು ತುಂಬ ಜನಕ್ಕೆ ಹಣ ಬಂದಿದೆ. ಹಾಗಾಗಿ ನಿಮ್ದೇನಾದ್ರು ಹನ್ನೊಂದನೇ ಕಂತಿನ ಹಣ ನಿನ್ನೆ ಬ ಬಂದಿರೋದು ಅನ್ನಭಾಗ್ಯ ಯೋಜನೆದು. ಆಗ ಅದು ಹತ್ತನೇ ಕಂತು ಬಾಕಿ ಇತ್ತು, ಹನ್ನೊಂದನೇ ಕಂತು ಬಾಕಿ ಇತ್ತು ಅಂತಂದರೆ ಅದೆಲ್ಲ ಸೇರಿಸಿ ಬಂದಿದೆ. ಹಾಗೆ ಯುವ ನಿಧಿ ಯೋಜನೆದು ಕೂಡ ಎರಡು ಮೂರು ತಿಂಗಳಿಂದ ಬಂದಿರಲಿಲ್ಲ, ಅದು ಕೂಡ ಕೆಲವೊಬ್ಬರಿಗೆ ಆರು ಆರು ಸಾವಿರ ಬಂದಿದೆ, ಕೆಲವೊಬ್ಬರಿಗೆ ಒಂಬತ್ತು ಸಾವಿರ ಬಂದಿದೆ. ಹಾಗೆ ನಿಮ್ದು ಪೆಂಡಿಂಗ್ ಎಷ್ಟಿದೆಯೋ ಆ ಹಣ ಎಲ್ಲ ಒಟ್ಟಿಗೆ ಸೇರಿಸಿ ಬಂದಿದೆ. ಹಾಗಾಗಿ ಪ್ಲೀಸ್ ಚೆಕ್ ಮಾಡ್ಕೊಳ್ಳಿ, ನಿಮ್ಮದು ಕೂಡ ಬಂದಿರ್ಬೋದು.
ಬಂದಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟು ಆಹಾರ ಇಲಾಖೆಯಿಂದ ಹೊಸದಾಗಿ ಬಂದಿರುವಂತಹ ಅಪ್ಡೇಟ್. ನಿಮ್ಮ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ತುಂಬ ಜನ ವಿಡಿಯೋ ನೋಡ್ತೀರಾ, ಆದರೆ ವಿಡಿಯೋಗೆ ಲೈಕೇ ಕೊಡಲ್ಲ. ನೀವು ಲೈಕ್ ಕೊಟ್ಟರೆ ನಂಗೆ ಗೊತ್ತಾಗುತ್ತೆ ನಾನು ಮಾಡ್ತಿರೋ ವೀಡಿಯೋಸ್ ಎಲ್ಲ ಇಷ್ಟ ಆಗ್ತಿದೆ ಅಂತ. ಇದೇ ರೀತಿ ಹೆಚ್ಚು ಹೆಚ್ಚು ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಏನೇ ಗೌರ್ಮೆಂಟಿಂದ ಅಪ್ಡೇಟ್ ಬರಲಿ, ನೀವು ನನ್ನ ಚಾನಲ್ನಲ್ಲಿ ವೀಡಿಯೋಸ್ನ ನೋಡ್ತಾ ಇರ್ಬೋದು. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು. ಪೇಜ್ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಆ ಲಿಂಕ್ನ ಕ್ಲಿಕ್ ಮಾಡಿದ್ರೆ ನೀವು ನನ್ನ ಪೇಜ್ನ ಫಾಲೋ ಮಾಡ್ಬೋದು. ಅದರಲ್ಲಿ ಮಿನಿ ವ್ಲಾಗ್ಸ್ ಆಗಿರ್ಬೋದು, ಕುಕಿಂಗ್ ವೀಡಿಯೋಸ್ ಆಗಿರ್ಬೋದು, ಅಥವಾ ಲಂಚ್ ಬಾಕ್ಸ್ ಸೀರೀಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ನೀವು ಅಲ್ಲಿ ಚೆಕ್ ಮಾಡ್ಬೋದು. ಹೀಗೆ ಸಪೋರ್ಟ್ ಮಾಡ್ತೀರಿ, ಹೀಗೆ ಎನ್ಕರೇಜ್ ಮಾಡ್ತೀರಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನಲ್ಲಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ಆವಾಗ ನಾನು ಯಾವುದೇ ಹೊಸ ವೀಡಿಯೋ ಹಾಕಿದಾಗ ನೋಟಿಫಿಕೇಷನ್ ಬರುತ್ತೆ. ನೀವು ಫ್ರೀ ಆದಾಗ ಮಿಸ್ ಮಾಡ್ದಲೆ ನನ್ನ ವೀಡಿಯೋಸ್ನೆಲ್ಲ ನೀವು ನೋಡ್ಬೋದು. ಹೀಗೆ ಸಪೋರ್ಟ್ ಮಾಡಿ, ಹೀಗೆ ಎನ್ಕರೇಜ್ ಮಾಡಿ. ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.